ನಮಸ್ಕಾರ. ಪ್ರತಿಭಾವಂತ ಕವಯತ್ರಿ ಮೌಲ್ಯಸ್ವಾಮಿ ಅವರ ಸುಮ್ಮನೆ ಬಿದ್ದಿರುವ ಬಿಕ್ಕುಗಳು ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆಯನ್ನು ಓದ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಒಂದು ಪುರಾತನ ಕನಸು. ಸಾಧ್ಯವಾದರೆ ಸಾಧ್ಯವಾದರೆ ಈ ಜೇಡ ಕಟ್ಟಿದ ತೆರೆ ಸರಿಸಿ ಒಮ್ಮೆ ನೋಡು, ಕಾದು ಕಾದು ಶಿಥಿಲಗೊಂಡಿರಬಹುದಾದ ಸಿಗ್ಗಿನ ಬಾಗಿಲುಗಳ ದಾಟಿ. ಅಲ್ಲೊಂದು ಪುರಾತನ ಕನಸಿದೆ. ಸಾಧ್ಯವಾದರೆ ಸಾಧ್ಯವಾದರೆ ನಿನ್ನ ಅಂಕೈಯನ್ನೊತ್ತು ಅದರ ಜಡ್ಡುಗಟ್ಟಿದ ಎದೆಯಲ್ಲಿ ಪಲುಕೊಂದು ಅಡ್ಡಡ್ಡಲಾಗಿ ಸಿಲುಕಿಕೊಂಡಿರಬಹುದು ಉಸಿರು ಹಾಯದ ಆಯಕಟ್ಟಿನಲ್ಲಿ. ಅರ್ಧ ದಶಕಗಳ ಅರ್ಧ ದಶಕಗಳ ಲೆಕ್ಕ ತೋರಿ ಎಷ್ಟು ಸಭ್ಯವಾಗಿ ಕಾಣಿಸಿಕೊಂಡರೂ ಮುಖ ಸಡಿಲಿಸದ ಕಾಲನ ಸ್ಮೃತಿ ಪಟಲದಲ್ಲಿ ಚಿತ್ತಾದ ಅಂಕಿಗಳದೇ ಕಾರುಬಾರು. ಸಾಧ್ಯವಾದರೆ ಎಣಿಸಿ ನೋಡು, ಅಲ್ಲೊಂದು ಪುರಾತನ ಕನಸಿದೆ. ಅಲ್ಲೊಂದು ಪುರಾತನ ಕನಸಿದೆ ಎಂದು ಏನೆಲ್ಲ ಪುರಾವೆಗಳ ಒಡ್ಡಿದರೂ ತಿರುಗಿ ನೋಡದ ನೀನು ಮತ್ತು ಇನ್ನೇನು ಒಂದು ನಿಟ್ಟುಸಿರ ಬಿರುಸಿಗೆ ಕಾಯುತ್ತಲೇ ಉಳಿದ ದೀಪದ ಕಡೆಯ ಕಿಡಿಯೂ ಒಂದೇ ಮಾತನ್ನು ರವಾನಿಸುತ್ತಿದೆ. ಎದ್ದು ಹೋದವನು ಬುದ್ಧನೇ ಆದರೂ ಜಗದ ಎದೆಯೊಳಗೆ ಗೌಪ್ಯವಾಗಿ ಉಳಿದವಳು ಅಲ್ಲೇ ಉಳಿದ ಯಶೋಧರೆ. ಊಟೆ ಹೊಡೆವ ಕನವರಿಕೆಗಳ ಕೈ ಹಿಡಿದು ಬಂದೇ ಬರುವೆ ನಾನು ನಿನ್ನಲ್ಲಿಗೆ, ನಿನಗೆ ನೆನಪಿರಲಿ, ಜಗದ ಮರೆವಿನಂಚಿನಲ್ಲಿ ಸೋಲದೇ ಉಳಿದವಳು ಯಶೋಧರೆ, ನಿನ್ನ ಯಶೋಧರೆ. ಧನ್ಯವಾದಗಳು.